ಓಕೆ, ಈಗ trigonometric ratios for some specific angles ಅನ್ನು ನೋಡೋಣ. ಅಂದ್ರೆ ಕೆಲವೊಂದು ಪ್ರಮುಖ ಕೋನಗಳಿಗೆ sine A, cos A, tan A, cosec A, sec A ಮತ್ತು ಕಾಟ್ ಎಗಳ ಬೆಲೆಗಳನ್ನು ನೋಡೋಣ. ಇದು ಮೇನ್ ಎಕ್ಸಾಮಲ್ಲಿ ಈ ಟೇಬಲ್ ಮೇಲೆ ನಿಮಗೆ ಖಂಡಿತವಾಗಿ 2ರಿಂದ 3 ಅಂಕಗಳಂತೂ ಇದ್ದೇ ಇರುತ್ತೆ. ನೀವು ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಈ ಟೇಬಲನ್ನು ಪರೀಕ್ಷೆಗೆ ಹೋದ ತಕ್ಷಣವೇ ಈ ಟೇಬಲನ್ನು ಹಾಕಿಟ್ಕೊಳ್ಳುವುದರಿಂದ 2ರಿಂದ 3 ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಯಾಕಂತಂದರೆ ಏನು ತೊಂದರೆ ಆಗುತ್ತಪ್ಪ ಅಂತಂದರೆ, ಪರೀಕ್ಷೆಯಲ್ಲಿ ಕಾಸ್ 60 ಬೆಲೆಯನ್ನು ಕೇಳಿದಾಗ ನಿಮಗೆ ಡೈರೆಕ್ಟಾಗಿ ನೆನಪು ಬರದೇ ಇರ್ಬೋದು, ಅಥವಾ ಏನಾಗ್ಬೋದು, ನೀವು ನೆನಪು ಬಂದರೂ ಕೂಡ ತಪ್ಪಾಗಿ ಬರೆಯುವಂತಹ ಸಾಧ್ಯತೆ ಇರುವುದರಿಂದ ನೀವೇನು ಮಾಡಬೇಕಪ್ಪ ಅಂತಂದರೆ, ಈ ಟೇಬಲನ್ನು ಎಕ್ಸಾಮ್ ಹಾಲಿಗೆ ಹೋದ ತಕ್ಷಣ ಬರೆದಿಟ್ಕೊಳ್ಳೋದು ಭಾಳ ಪ್ರಮುಖವಾಗಿರುವಂಥದ್ದು. ಹಾಗಾದರೆ ಇಷ್ಟೆಲ್ಲ ಬೆಲೆಗಳನ್ನು ಯಾವ ರೀತಿಯಾಗಿ ಅತ್ಯಂತ ಸರಳವಾಗಿ ನೆನಪಿಟ್ಕೊಳ್ಬೇಕಪ್ಪ ಅಂತಂದರೆ, ಇದಕ್ಕೆ ಹಲವಾರು ಮೆಥಡ್ಗಳಿದ್ದರೂ ಕೂಡ ಒಂದು ಸ್ಪೆಸಿಫಿಕ್ ಆಗಿರುವಂಥ ಮೆಥಡನ್ನು ನಾನು ಇಲ್ಲಿ ಹೇಳ್ತೀನಿ ನೋಡಿ. ಈಗ sine 0 degree, 30 degree, 45, 60, 90 degree ಬೆಲೆಗಳಷ್ಟು ನೆನಪು ಬಿಟ್ಟರೆ ಉಳಿದ ಎಲ್ಲ ಬೆಲೆಗಳನ್ನು ನೀವಾಗಿ ಹಾಕೊಳ್ಬೋದು. ಹಾಗಾದರೆ ಈ ಐದು ಬೆಲೆಗಳನ್ನು ಯಾವ ರೀತಿಯಾಗಿ ನೆನಪಿಟ್ಕೊಳ್ಳೋದು ನೋಡಿ. ಸೈನ್ 0 ಡಿಗ್ರಿ ಅನ್ನೋದು ಯಾವತ್ತಿದ್ರೂ 0ದಿಂದ ಸ್ಟಾರ್ಟ್ ಆಗುತ್ತೆ. ಸೈನ್ ಅನ್ನೋದು 0ದಿಂದ, ಈಗ ಎಣಿಕೆ ಯಾವ ರೀತಿ ಮಾಡ್ತೀರಿ ನೀವು? 0ದಿಂದ 1 ಮಾಡ್ತೀರಿ. ಸೈನ್ 0 ಅನ್ನೋದು ಯಾವತ್ತಿದ್ದರೂ 0ದಿಂದ ಸ್ಟಾರ್ಟ್ ಆಗುತ್ತೆ. 90 ಅನ್ನೋದು ಯಾವತ್ತಿದ್ರೂ 1ರಿಂದ ಸ್ಟಾರ್ಟ್ ಆಗುತ್ತೆ. ಫೋರ್ 0 ಆ್ಯಂಡ್ 1 ಅನ್ನು ಬರೆದ್ಬಿಡಿ. ಅದಾದ ನಂತರ 0 ಮತ್ತು 1ರ ಮಧ್ಯೆ ಇರುವಂತಹ ಸಂಖ್ಯೆ ಯಾವುದು? 1/2, ಅಂದರೆ ಹಾಫ್. ಅದನ್ನು ಬರೀರಿ. ಒಂದು ತಕ್ಷಣ ಒಂದು ಸಲ ನೀವು 1/2 ಬರೆದ್ರಂದ್ರೆ ಅದರ ನೆಕ್ಸ್ಟ್ ನಂಬರ್ ಯಾವಪ್ಪ ಅಂತಂದ್ರೆ 1/√2. ನೋಡಿ, ಯಾವ ರೀತಿಯಾಗಿ ನೆನ್ಪಿಟ್ಟುಕೊಳ್ಬೇಕು. 0ದಿಂದ ಸ್ಟಾರ್ಟ್ ಆಗುತ್ತೆ, 1ಗೆ ಎಂಡ್ ಆಗುತ್ತೆ. 0 ಫಸ್ಟ್ ಬರೀರಿ, ಲಾಸ್ಟ್ನಾಗ 1 ಅಂತ ಬರೀರಿ. ಅವೆರಡೂಗಳ ಮಧ್ಯೆ ಇರುವಂತಹ ಸಂಖ್ಯೆ ಯಾವುದು? 1/2. 1/2 30 ಡಿಗ್ರಿಗೆ ಬರೀರಿ. 45 ಡಿಗ್ರಿಗೆ 2ಗೆ √2 ಅಂತ ಹಾಕೊಳ್ಳಿ. 60 ಡಿಗ್ರಿಗೆ √3/2 ಅಂತ ಬರ್ಕೊಳ್ರಿ. 0 ನೆನಪುಳಿಯುತ್ತೆ, 1 ನೆನಪುಳಿಯುತ್ತೆ, 1/2 ನೆನಪುಳಿಯುತ್ತೆ, 1/√2 ನೆನಪುಳಿಯುತ್ತೆ. ಇದೊಂದು ಸ್ವಲ್ಪ ನೀವಾಗಿ ಅದನ್ನು ನೆನ್ಪಿಟ್ಕೊಳ್ಬೇಕು. ಯಾವತ್ತಪ್ಪ ಅಂತಂದ್ರೆ √3/2 ಅನ್ನು. ಒಂದ್ಸಲ ನೀವು ಸೈನ್ ಎ ವ್ಯಾಲ್ಯೂವನ್ನು for 0 degree to 90 degree ಬರೆದ್ಬಿಟ್ರೆ ಉಳಿದ ಎಲ್ಲ ವ್ಯಾಲ್ಯೂಸ್ಗಳು ಅತ್ಯಂತ ಸರಳವಾಗಿ ಬರಿಬೋದು. ಕಾಸ್ ಎ ನಿಮ್ಗೆ ಈಗಾಗಲೇ ಗೊತ್ತಿದೆ. ಸೈನದ ರಿವರ್ಸ್ ಬರಿಬೇಕು. 90 ಇದ್ದಲ್ಲಿ 1 ಇದೆ ತಾನೇ, ಆ 1 ಅನ್ನು ಇಲ್ಲಿ ಬರೀರಿ. √3/2 ಅನ್ನು ಈ ಕಡೆ ಬರೀರಿ. 1/√2 ಅನ್ನು ಅದೇ ಜಾಗದಲ್ಲಿ ಬರೀರಿ. 1/2 ಅನ್ನು ಈ ಕಡೆ ಬರೀರಿ. ಈ 0ವನ್ನು ಈ ಕಡೆ ತೆಗೆದುಕೊಳ್ರಿ. ಅಂದರೆ ಸೈನ್ 90 ಡಿಗ್ರಿವರೆಗೆ ವ್ಯಾಲ್ಯೂ ಏನಿದೆಯಲ್ಲ, ಅದನ್ನೇ ರಿವರ್ಸ್ ಆಗಿ ಇಲ್ಲಿ ಬರೀಬೇಕು. ನೆಕ್ಸ್ಟ್ ಟ್ಯಾನ್ ಎ ಯಾವ ರೀತಿ ಬರೆಯೋದು? ಟ್ಯಾನ್ ಎ ಇದ್ದದ್ದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಟ್ಯಾನ್ ಎ ಅಂತಂದರೆ that is sine A by cos A ಅಂತ ಗೊತ್ತಿದೆ. ದೇರ್ಫೋರ್ ಇಲ್ಲೇ ಇದೆ ಮೇಲ್ಗಡೆ sine A by cos A. 0 by 1 is nothing but 0. 0 by 1 ಅಂತಂದ್ರೆ ಏನು ನೆನ್ಪಿಟ್ಕೊಂಡ್ಬಿಡಿ. 0 ಬೈ 1 ಅಂತಂದರೆ ಒಂದು ಭಾಗದಲ್ಲಿ ನೀವು ಎಷ್ಟು ಭಾಗಗಳನ್ನು ತೆಗೆದುಕೊಳ್ಳಾಗ್ತಿದ್ರೆ 0 ಭಾಗ. ಹಾಗಾದ್ರೆ ನಿಮ್ಮ ಹತ್ರ ಬರುವಂಥ ಭಾಗ ಎಷ್ಟಪ್ಪ ಅಂತಂದ್ರೆ 0 ಅನ್ನುವುದನ್ನು ನೆನ್ಪಿಟ್ಕೊಳ್ರಿ. 0 by 1 is 0. 1/2 √3/2. ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದ್ರೆ 1/2 whole divided by √3/2 ಅಂತ ಇದೆ. ದೇರ್ಫೋರ್ ಇಲ್ಲಿ 2 2 ಕ್ಯಾನ್ಸಲ್ ಆಗಿ 1/√3 ಉಳಿಯುತ್ತೆ. ಇದು ಯಾವ ರೀತಿ ಅಂತಂದ್ರೆ ನೀವು ನೆನ್ಪಿಟ್ಕೊಂಡ್ಬಿಡಿ. √3/2 ಮೇಲ್ಗಡೆ ಬಂದರೆ that will be 2 by √3. 2 2 cancel ಆಗಿ 1/√3 ಉಳಿಯುತ್ತೆ.
ಹೀಗಾಗಿ ನೀವು ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ, 1 by 2 root 3 by 2 ಮಾಡಿದರೆ 2 2 ಕ್ಯಾನ್ಸಲ್ ಆಗಿ ಇಲ್ಲಿ 1 ಬೈ ರೂಟ್ 3 ಉಳಿಯುತ್ತೆ. 1 by root 2 1 by root 2 divide ಆದರೆ 1 ಆಗುತ್ತೆ. ಅಂದರೆ ಎರಡು ಸೇಮ್ ಇದೆ, ಡಿವೈಡ್ ಆದರೆ 1 ಆಗುತ್ತೆ. Root 3 by 2 1 by 2 divide ಆದರೆ 2 2 ಕ್ಯಾನ್ಸಲ್ ಆಗಿ ರೂಟ್ 3 ಬೈ 1 ಬರುತ್ತೆ. ಅದನ್ನು root 3 by 1 is nothing but root 3. 1 by 0 ಅಂತಂದರೆ ಗೊತ್ತಿರಲಿ ನಿಮಗೆ, this is not defined. ಯಾಕಪ್ಪ ಇದು 1 ಬೈ 0 ಅನ್ನೋದು not defined ಅಂತಂದರೆ, ಇದೊಂದು ಭಿನ್ನ ರಾಶಿ ಅಂತ ಕನ್ಸಿಡರ್ ಮಾಡಿ. ನಾನೊಂದು ಏನು ಮಾಡ್ತೀನಪ್ಪ ಅಂತಂದರೆ, ಕೆಳಗಿನ ಛೇದ ಅನ್ನೋದು ಯಾವತ್ತಿದ್ರೂ ಒಂದು ಪೂರ್ಣ ಭಾಗದ ಸಮಭಾಗಗಳನ್ನು ಗುರುತಿಸುವಂಥದ್ದು. ನಾವು ಎಷ್ಟು ಒಂದು ಪೂರ್ಣ ಭಾಗದಲ್ಲಿ ಎಷ್ಟು ಭಾಗಗಳನ್ನು ಮಾಡಿದೀವಿ ಅನ್ನುವುದನ್ನು ಗುರುತಿಸ್ತದೆ. ಇಲ್ಲಿ ನಮ್ಮ ಹತ್ರ ಇರುವಂತಹ ಒಂದು ಭಾಗದಲ್ಲಿ ಎಷ್ಟು ಭಾಗಗಳನ್ನು ಮಾಡಿದೀವಪ್ಪ ಅಂತಂದರೆ 0 ಭಾಗಗಳನ್ನು ಮಾಡಿದೀವಿ. ಅಂತಂದರೆ ನಮ್ಮ ಹತ್ರ ವಸ್ತುನೇ ಇಲ್ಲ, ಅಥವಾ ನಮ್ಮ ಹತ್ರ ಯಾವುದೂ ಭಾಗಗಳನ್ನು ಮಾಡುವುದಕ್ಕೆ ವಸ್ತುನೇ ಇಲ್ಲ. ಆ ವಸ್ತು ಇಲ್ಲದ ವಸ್ತುವಿನಲ್ಲಿ ನಾವು ಒಂದು ಭಾಗ ಏನಾದರೂ ತಗೊಳಕ್ಕಾಗುತ್ತಾ ಅಂತ ಕೇಳಿದರೆ ಅದು ಸಾಧ್ಯನೇ ಇಲ್ಲ. ಹೆಂಗಂತಂದ್ರೆ ಈಗ ಒಂದು ಕೇಕ್ ಇದೆ, ಅದರಲ್ಲಿ 0 ಭಾಗಗಳನ್ನು ನಾನು ಮಾಡಿದ್ದೀನಿ ಅಂತಂದರೆ ಕೇಕ್ ಇಲ್ಲ ಅಂತ ಅರ್ಥ. ಅದರಲ್ಲಿ ಒಂದು ಭಾಗವನ್ನು ನಾನು ತಿಂತಾ ಇದ್ದೀನಿ ಅಂತಂದರೆ ಅದಕ್ಕೆ ಅರ್ಥನೇ ಇಲ್ಲ. ಕೇಕ್ ಇದೆ, ಕೇಕ್ ಇಲ್ಲವೇ ಇಲ್ವಾ, ಅದರಲ್ಲಿ ಒಂದು ಭಾಗ ತಿನ್ನೋದು ಅಂತಂದರೆ ಅದಕ್ಕೆ ಅರ್ಥನೇ ಇಲ್ಲ. ಹೀಗಾಗಿ that is always not defined ಅಂತಂದರೆ ಅದನ್ನು ವ್ಯಾಖ್ಯಾನಿಸಲಾಗಿಲ್ಲ ಅಂತ ಹೇಳಿ ಅಂತಂದಂಗೆ. ಅದನ್ನು ಏನಂತ ಕರಿತೀವಿ ನಾವು? ವ್ಯಾಖ್ಯಾನಿಸಲಾಗಿಲ್ಲ. ಯಾವತ್ತಿದ್ರು 1 ಬೈ 0 ಅನ್ನೋದು ವ್ಯಾಖ್ಯಾನಿಸಲಾಗಿಲ್ಲ ಅನ್ನುವುದನ್ನು ನೀವು ಬರ್ಕೊಳ್ಬೇಕು. Therefore it is not defined ಅಂತ ಇದ್ರೂ ಕೂಡ ನೀವು ಅಲ್ಲಿ ಬ್ರಕೆಟಲ್ಲಿ ಬರ್ಕೊಳ್ರಿ, this is 1 by 0. ಯಾಕಂದ್ರೆ ನೆಕ್ಸ್ಟ್ ಬರೆಯುವಾಗ ಅದು ಉಪಯೋಗ ಆಗುತ್ತೆ. Then what is cosec? ನಿಮ್ಗೆ ಈಗಾಗಲೇ ಗೊತ್ತಿದೆ, ಕೊಸೆಕ್ ಅನ್ನೋದು ಸೈನದ ರೆಸಿಪ್ರೋಕಲ್ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ, ಅಥವಾ ಸೈನ್ ಅನ್ನೋದು ಕೊಸೆಕದ ರೆಸಿಪ್ರೋಕಲ್ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಹೀಗಾಗಿ ಕೊಸೆಕ್ಕನ್ನು ಸೈನ್ ಏನಿರುತ್ತಲ್ಲ ಅದರ ರೆಸಿಪ್ರೋಕಲ್ ಅನ್ನು ಬರೆದ್ಬಿಡಿ. 0 ಇದೆ, 0 ಇದರ ಅರ್ಥ ಅಂತಂದ್ರೆ ಏನು? 0 is nothing but 0 by 1 ಅಂತ, ನಂಗೆ ಡಿವೈಡೆಡ್ ಬೈ ಏನೂ ಇಲ್ಲ ಅಂತಂದ್ರೆ 1 ಇದೆ ಅಂತ ಅರ್ಥ. ದೇರ್ಫೋರ್ ಕೊಸೆಕ್ ಅಂತಂದ್ರೆ 1 ಬೈ ಸೈನ್ ಅಂತಂದ್ರೆ 0 ಬೈ 1 ಇದೆ, ಅದರ ರಿವರ್ಸು 1 ಬೈ 0 ಆಗುತ್ತೆ. 1 ಬೈ 0 ಅಂತಂದ್ರೆ ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, that is nothing but not defined. ನೋಡಿ, 0 ಬೈ 1 ಅದ ರಿವರ್ಸ್ ಯಾವುದು? 1 by 0, that is not defined. ಅದೇ ರೀತಿ ಕೊಸೆಕ್ಕು 30 ಡಿಗ್ರಿ, ಸೈನ್ ಏನಿದೆ 1 ಬೈ 2 ಇದೆ, ದೇರ್ಫೋರ್ 2 ಬೈ 1 ಅಂತಂದ್ರೆ 2. ಸೈನ್ ಏನಿದೆ ರೂಟ್ 2 ಬೈ 1 ಇದೆ, therefore it is root 2 by 1 by root 2 ಇದೆ, sorry, therefore it is root 2 by 1 ಅಂತಂದ್ರೆ root 2. This is root 3 by 2 ಇದೆ, therefore it is 2 by root 3. ಇದು 1 ಇದೆ, 1 ಬೈ 1 ಅಂತಂದ್ರೆ ನಥಿಂಗ್ ಬಟ್ ಅದನ್ನ ರಿವರ್ಸ್ ಮಾಡಿದ್ರು ಕೂಡ ಮತ್ತೆ 1 ಬರುತ್ತೆ. ನಿಮ್ಗೆ ಈಗಾಗಲೇ ಗೊತ್ತಿದೆ ಸೆಕ್ ಅನ್ನೋದು ಯಾವ್ದ್ರದ್ದು ರೆಸಿಪ್ರೋಕಲ್? ಸೆಕ್ ಅನ್ನೋದು 1 ಬೈ ಕಾಸದು, ಕಾಸದ ರಿವರ್ಸ್ ಅನ್ನು ನಾವಿಲ್ಲಿ ಬರಿಬೇಕು. ದೇರ್ಫೋರ್ ಕಾಸ್ ಏನಿದೆ 1 ಬೈ 1 ಇದೆ, ಡಿವೈಡೆಡ್ ಬೈ ಏನೂ ಇಲ್ಲ ಅಂತಂದ್ರೆ 1 ಇದ್ದಂಗೆ. 1 ಬೈ 1 ಬರೆದ್ರೆ ಮತ್ತೆ 1 ಬರುತ್ತೆ. ರೂಟ್ 3 ಬೈ 2 ಇದೆ, therefore it is 2 by root 3. 1 by root 2 ಇದೆ, therefore it is root 2 by 1. 1 by 2 ಇದೆ, therefore it is 2 by 1. 0 by 1 ಇದೆ, ಡಿವೈಡೆಡ್ ಬೈ ಏನೂ ಇಲ್ಲ ಅಂತಂದ್ರೆ 1 ಇದೆ ಅಂತ ಅರ್ಥ. ಅದನ್ನು ರಿವರ್ಸ್ ಮಾಡಿದ್ರೆ 1 ಬೈ 0, 1 ಬೈ 0 ಅಂತಂದ್ರೆ ಏನು ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ, that is nothing but not defined. Therefore ಈ ವ್ಯಾಲ್ಯೂಸ್ ಆಯಿತು. ಅದೇ ರೀತಿ ನೆಕ್ಸ್ಟ್ ಯಾವಪ್ಪ ಅಂತಂದ್ರೆ ಕಾಟು ಟ್ಯಾನ್ ಅಂತ ರೆಸಿಪ್ರೋಕಲ್. ಇಲ್ಲಿ 0 ಬೈ 1 ಇದೆ, ಡಿವೈಡ್ ಬೈ ಏನೂ ಇಲ್ಲ ಅಂದರೆ ಒನ್ ಇದ್ದಂಗೆ. Therefore that is 1 by 0 ಅಂತಂದರೆ ನಿಮಗೆ ಈಗಾಗಲೇ ಹೇಳಿದ್ದೀನಿ ನಾನು, that is not define, that is 1 by 0. ನೋಡಿ, 1 ಬೈ ರೂಟ್ 3 ಇದೆ, therefore root 3 by 1. 1 by 1 ಇದೆ, therefore it is 1. Root 3 by 1 ಇದೆ, therefore it is 1 by root 3. ಇಲ್ಲಿ ನೋಡಿ, 1 ಬೈ 0 ಇದೆ, not define ಮಾಡಿದ್ರೆ 1 ಬೈ 0. ಹಾಗಾದ್ರೆ ಇಲ್ಲಿ ಅದರ ರಿವರ್ಸ್ ಅಂದರೆ 0 by 1. 0 by 1 ಅಂತಂದರೆ ನಿಮ್ಗೆ ಗೊತ್ತಿರಲಿ, ಅದು 0 ಆಗುತ್ತೆ. ಈ ರೀತಿಯಾಗಿ ನಾವು ಏನು ಮಾಡ್ಬೋದಪ್ಪ ಅಂತಂದರೆ, ಈ ಟ್ರಿಗ್ನೋಮೆಟ್ರಿಕ್ ಟೇಬಲನ್ನು ಸೈನದ ಒಂದೇ ಒಂದು ಕಾಲಮನ್ನು ನೆನ್ಪಿಟ್ಕೊಳ್ಳೋದ್ರ ಮೂಲಕ ನಾವು ಖಂಡಿತವಾಗಿಯೂ ಇಡೀ ಟೇಬಲನ್ನು ತಪ್ಪದೆ ಬರಿಬಹುದು. ಅದಕ್ಕೋಸ್ಕರ ಸೈನ್ ಕಾಲಮನ್ನು ನೆನ್ಪಿಟ್ಕೊಳ್ಳುವಾಗ ನೆನ್ಪಿಟ್ಕೊಳ್ಳೋ ಮತ್ತೊಂದು ಸಲ ಹೇಳ್ತಿದ್ದೀನಿ, ಒಟ್ಟಾರೆಯಾಗಿ ಐದು ವ್ಯಾಲ್ಯೂಸ್ಗಳನ್ನು ಬರಿಬೇಕು. ಇಲ್ಲಿ 0 ಇದೆ, ಲಾಸ್ಟ್ನೇ ಒಂದು ಅಂತ ಬರೀರಿ. ಒಂದು 0 ಮತ್ತು ಒಂದರ ನಡುವೆ ಬರುವಂಥದ್ದು 1 ಬೈ 2. ನೆಕ್ಸ್ಟು ಟೂಗೆ ರೂಟ್ ಟೂ ಅನ್ನು ಹಾಕಿ, ನೆಕ್ಸ್ಟು ಈ ಟೂ ಅನ್ನು ಹಾಗೆ ಇಟ್ಟು ಮೇಲೆ ರೂಟ್ ತ್ರೀ ಅನ್ನು ಬರೀರಿ. ಈ ಒಂದು ವ್ಯಾಲ್ಯೂವನ್ನು ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಈ ಟೇಬಲ್ ಎಲ್ಲವೂ ಬಂದ್ಬಿಡುತ್ತೆ. This is what trigonometric ratios for some specific angles. ಈ ಟೇಬಲ್ ಬಂದರೆ ಖಂಡಿತವಾಗಿ ನಿಮಗೆ 2ರಿಂದ 3 ಅಂಕಗಳು ಬರುತ್ತೆ. ಒಂದ್ಸಲ ಚೆನ್ನಾಗಿ ನೋಡ್ಕೊಂಡ್ಬಿಡಿ.